ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಧಾರವಾಡ ನಗರದ ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ಸಿಂಡಿಕೇಟ್ ಸದಸ್ಯರ ನೇಮಕ. ಧಾರವಾಡ ಕುಲಪತಿ ಮತ್ತು ರಾಜ್ಯಪಾಲ ಶ್ರೀ ಥಾವರ್ಚಂದ್ ಗೆಹ್ಲೋಟ್ ಅವರು ಧಾರವಾಡ ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ಆರು ಜನರನ್ನು ಸಿಂಡಿಕೇಟ್ ಸದಸ್ಯರೆಂದು ನೇಮಕ ಮಾಡಿ ಆದೇಶ ಹೊರಡಿಸಿದ್ದಾರೆ. Doctor H S Anupama, Honnavar, Uttara Kannada, Shri Mahesh Y Hullanavar, Shri Robert Daddapuri, Dharwad, Shri Devendrappa D Malagi, the Hubballi, doctor Shivananda Venkannayak, Ankola, Shri Shyam Mallanagouda, Dharwad ಇವರನ್ನು ನೇಮಕ ಮಾಡಿ ಆದೇಶ ಹೊರಡಿಸಲಾಗಿದೆ. ಈ ಸಂದರ್ಭದಲ್ಲಿ ಸಿಂಡಿಕೇಟ್ ಸದಸ್ಯರಾದ ರಾಬರ್ಟ್ ದದ್ದಾಪುರಿ ಅವರಿಗೆ ಅಭಿಮಾನಿಗಳು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಆನಂದ್ ಜಾಧವ್, ಪ್ರಧಾನ ಕಾರ್ಯದರ್ಶಿ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿ, ಎಚ್ ಎಂ ರಾಜು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿ, ನಾಗರಾಜ್ ಗುರಿಕಾರ್, ಉಪಾಧ್ಯಕ್ಷರು, ಒಬಿಸಿ ರಾಜ್ಯ ಕಾಂಗ್ರೆಸ್ ಘಟಕ, ಜೇಮ್ಸ್ ರಿಚರ್ಡ್ಸ್ ಯಮಾ, ಕಾರ್ಯಾಧ್ಯಕ್ಷರು, ಸಾಮಾಜಿಕ ಜಾಲತಾಣ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯವರು ಉಪಸ್ಥಿತರಿದ್ದರು. ಸರ್, ಈಗ ತಾವು ಕರ್ನಾಟಕ ವಿಶ್ವ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಮೆಂಬರ್ ಆಗಿ ಆಶೀ- ಆಯ್ಕೆ ಆಗಿದ್ರೆ ಸರ್, ಈಗ ಇಲ್ಲಿ ಏನೇನು ಅನಾನುಕೂಲತೆಗಳದಾವು, ಮುಂದೆ ಅದನ್ನು ತಾವು ಯಾವ ತರ ಬಗೆಹರಿಸೋರು, ಏನೇನ್ ಮಾಡ್ಬೇಕಂತ ಕನಸು ಕಂಡಿದೆ?
ಸರ್, ನಾನು ರಾಬರ್ಟ್ ದದ್ದಾಪುರಿ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ. ಈಗ ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರ, ಉಪಮುಖ್ಯಮಂತ್ರಿಗಳು, ಕೆ ಪಿ ಸಿ ಸಿ ಅಧ್ಯಕ್ಷರು ಆದಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರ ಆಶೀರ್ವಾದದಿಂದ ನನಗಿಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಮೆಂಬರ್ ಅಂತ ಹೇಳಿ ಈಗ ನೇಮಕ ಮಾಡ್ಯಾರ.
ನಾವು ಮೊದಲಿಂದನ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಹೋರಾಟ ಮಾಡ್ಕೊಂತ ನಾವು ಬಂದವ್ರಿ. ಇಲ್ಲಿ ನಮ್ದು ಇಲ್ಲೇ ಒಂದು ಟ್ರಸ್ಟ್ ಇತ್ತು ರೀ, ಸರ್ವಾಂಗೀಣ ಸಂರಕ್ಷಣಾ ಟ್ರಸ್ಟ್ ಅಂತ ಹೇಳಿ. ಅದರ ಪ್ರಧಾನ ಕಾರ್ಯದರ್ಶಿ ನಮ್ಮ ಆನಂದ್ ಜಾಧವ್ ಅವರು, ಅದರ ಕಾರ್ಯದರ್ಶಿ ನಮ್ಮ ನಾಗರಾಜ್ ಗುರುಕಾರ್ ಅವರು, ಜೇಮ್ಸ್ ಯಮಾ ಅವರು. ಇಲ್ಲಿ ಅನೇಕ ಹೋರಾಟಗಳನ್ನು ನಾವು ಮಾಡೇವಿ. ನಮ್ಮ ಟ್ರಸ್ಟ್ ವತಿಯಿಂದ ಅನೇಕ ಸುಧಾರಣೆಗಳನ್ನು ನಾವು ತಂದೇವಿ. ಇಲ್ಲಿ ಏನು ತಪ್ಪದಾವೋ ಅವನ್ನ ನಾವು ತಿದ್ದಿ ಹೇಳೇವಿ. ಆ ಇಲ್ಲಿಯ ಇಲ್ಲಿದ್ದಂಥ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಇದ್ದಂಥ ಕುಂದುಕೊರತೆಗಳೇನು, ಇಲ್ಲಿ ಏನಾಗಬೇಕು ಅನ್ನುವಂಥ ಸ್ಪಷ್ಟ ಚಿತ್ರಣ ನಮ್ಗೆ ಅವಾಗಿಂದ ಇತ್ತಿಲ್ಲ. ಈಗ ನಾನಿಲ್ಲಿ ಸಿಂಡಿಕೇಟ್ ಮೆಂಬರ್ ಆದ ನಂತರ ನಮ್ಮ ಮುಂದಿನಪ್ಪ ಅಂದ್ರೆ ಇಲ್ಲಿ ಕರ್ನಾಟಕ ಯೂನಿವರ್ಸಿಟಿ ಆರ್ಥಿಕವಾಗಿ ಬಲವಾದ ಮುಗ್ಗಟ್ಟೈತಿ. ಯಾಕಂತಂದ್ರೆ ಇಲ್ಲಿ ಮೊದಲೇ ಎಕ್ಸ್ಟರ್ನಲ್ ಎಕ್ಸಾಮ್ ನಾವು ತಗೊಂತಿದ್ವಿ. ಇಲ್ಲಿ ಬಿಜಾಪುರ್, ಜಮಖಂಡಿ, ಕಾರವಾರ, ನಿಮ್ಮ ಗದಗ್, ಹಾವೇರಿ, ಈ ಕಡೆ ಉತ್ತರ ಕರ್ನಾಟಕ ಭಾಗದಿಂದ ಇಲ್ಲಿ ಬಹಳ ಜನರು ಇಲ್ಲಿ ನಿಮ್ಮ ದೂರ ಸಂಪರ್ಕ ಶಿಕ್ಷಣ ಇಲ್ಲಿಂದ ನಾವು ಪಡಿತಿದ್ರು. ಸುಮಾರು ಮೂರರಿಂದ ನಾಲ್ಕು ಕೋಟಿ ಅದರಿಂದ ನಮಗೆ ಇನ್ಕಮ್ ಇತ್ತು. ಅದನ್ನೆಲ್ಲ ಬಿ ಜೆ ಪಿ ಸರ್ಕಾರ ಅದನ್ನು ಈ ನಮ್ಮ ಕಡೆಯಿಂದ ತಗೊಂಡು ಅದನ್ನು ಮೈಸೂರಿಗೆ ಶಿಫ್ಟ್ ಮಾಡಿಬಿಟ್ರು. ಅದಕ್ಕೆ ಹಿಂಗಾಗಿ ನಾವು ಆರ್ಥಿಕವಾಗಿ ನಾವು ಮುಗ್ಗಟ್ಟಿನಾಗದೇವಿ. ಪೆನ್ಷನ್ ಕೊಡಕ್ಕೆ ರೊಕ್ಕಿಲ್ಲ ಇಲ್ಲಿ. ಈಗ ಇಲ್ಲಿಯ ಪೆನ್ಷನ್ ಕೊಡಕ್ಕೆ ರೊಕ್ಕಿಲ್ಲ. ಈಗ ನೀವು ಕ್ಯಾಂಪಸ್ ಹಿಂಗೆ ನೀವು ಅಡ್ಡಾಡಿ ಬಂದ್ರೆ ಅನೇಕ ಇಲ್ಲಿ ಕಟ್ಟಡಗಳಿಗೆ ಶಿಥಿಲಾಗ್ಯಾವ. ಇಲ್ಲಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಶಿಕ್ಷಕ ಶಿಕ್ಷಕೇತರಿಗೆ ಕೆಲವು ಕೆಲವೊಂದು ಕಡೆ ಮೂಲಭೂತ ಸೌಕರ್ಯಗಳಿಲ್ಲ. ನಾವು ಇಲ್ಲಿ ಸಣ್ಣವರಿದ್ದಾಗ ಸ್ವಿಮ್ಮಿಂಗ್ ಪೂಲ್ ಇತ್ತು ಇಲ್ಲಿ, ಅದು ಹಾಳು ಬಿದ್ದು ಒಂದು ಇಪ್ಪತ್ತು ವರ್ಷ ಆಗೈತಿ, ಹಂಗೈತೆ. ಅದನ್ನ ಯಾರೂ ಅದನ್ನು ರಿಪೇರಿ ಮಾಡಿಲ್ಲ. ಬೊಟಾನಿಕಲ್ ಗಾರ್ಡನ್ ಅಭಿವೃದ್ಧಿ ಆಗಿಲ್ಲ. ಕೆಲವೊಂದು ಇಲ್ಲೇ ಡಿಪಾರ್ಟ್ಮೆಂಟ್ ಒಳಗ ಬೆಂಚ್ಗಳ ಕೊರತೆ. ಮುಖ್ಯವಾಗಿ ನಾನ್ ಟೀಚಿಂಗ್ ಟೀಚಿಂಗ್ ಅಪಾಯಿಂಟ್ಮೆಂಟು ಖಾಯಂ ನೌಕರರು ಇಲ್ಲಿ ತಗೊಂಡೇನೇ ಇಲ್ಲ. ಸುಮಾರು ಒಂದು ಮೂವತ್ತು ವರ್ಷ ಆತ್ರಿ ಅಪಾಯಿಂಟ್ಮೆಂಟ್ ಆಗಿಲ್ಲ. ಬ್ಯಾಕ್ಲಾಗ್ ಒಂದು ತುಂಬಿಕೊಂಡಾರ, ಅದು ನಮ್ಮ ಪುಣ್ಯ. ಟೀಚಿಂಗು ನಾನ್ ಟೀಚಿಂಗು ಶೀಘ್ರವಾಗಿ ಈಗ ತುಂಬ್ಕೋಬೇಕು. ಇಲ್ಲಿ ಏನು ಮಾಡ್ಬಿಟ್ಟಾರೆ, ಈಗ ಎಲ್ಲಕ್ಕೂ ನಾವು ಗುತ್ತಿಗೆ ಆಧಾರಿತ ಶಿಕ್ಷಕರನ್ನು ನಾವು ಅವಲಂಬನೆ ಮಾಡೇವಿ. ಗುತ್ತಿಗೆ ಆಧಾರಿತ ನಾನ್ ಟೀಚಿಂಗ್ ಸ್ಟಾಫನ್ನು ನಾವು ಅವಲಂಬನೆ ಮಾಡೇವಿ. ಅವ್ರ ಕಡೆಯಿಂದ ನಾವು ಎಷ್ಟು ಅಪೇಕ್ಷೆ ಮಾಡಕ್ಕೆ ಸಾಧ್ಯ ಐತಿ? ಖಾಯಂ ನೌಕರದಾರ ಇದ್ದಂಗೆ ಆಗೋದಿಲ್ಲ ಅವ್ರು. ಅಕೌಂಟಬಿಲಿಟಿ ಇರಂಗಿಲ್ಲ.
ಈಗ ಸುಮಾರು ವರ್ಷಗಳ ಹಿಂದೆ ಇಲ್ಲಿ ಎಕ್ಸಾಮಿನೇಷನ್ ಸೆಕ್ಷನ್ನಾಗ ಒಂದು ಹಗರಣ ಆತು, ಕಂಪ್ಯೂಟರ್ ಹಗರಣ. ಒಬ್ಬ ಕೋಡ್ ತೊಗೊಂಡು ಹೋಗಿ ಯಾರಿಗೋ ಕೊಟ್ಟಿದ್ದ, ಮಾರ್ಕ್ಸ್ ಎಲ್ಲ ತಿದ್ದಿದ್ರು, ಸಿಕ್ಕ, ನೌಕರಿ ಬಿಟ್ಟು ಹೋದ, ಕಾಯಂ ಇದ್ದಿದ್ದಿಲ್ಲ ಅವ. ಈಗ ನಮ್ಮಲ್ಲೇ ಅಕಾಡೆಮಿಕ್ ಸೆಕ್ಷನ್ನು, ನಮ್ಮ ಪರೀಕ್ಷಾ ಪ್ರಾಧಿಕಾರ, ನಮ್ಮ ಡಿ ಪಿ ಆರ್ ಸೆಕ್ಷನ್ನಾಗ ಕಾಯಂ ನೌಕರದಾರ ನಮಗೆ ಬೇಕರಿ. ಅವರಿಲ್ಲ ಅಂತಂದ್ರೆ ನಾವು ಹೆಚ್ಚಿನ ಅಪೇಕ್ಷೆ ಮಾಡೋಕ್ಕಾಗೋದಿಲ್ಲ. ಫಸ್ಟ್ ಇಡೀ ನಮ್ಮ ಸ್ಟೇಟ್ನ್ಯಾಗ ಸ್ಟಾರ್ಟ್ ಆಗಿದ್ದು ಮೈಸೂರು ವಿಶ್ವವಿದ್ಯಾಲಯ, ಅದ ನಂತರ ಚಾಲೂ ಆಗಿದ್ದ ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯ, ಸೆಕೆಂಡ್ ಓಲ್ಡೆಸ್ಟ್ ಯೂನಿವರ್ಸಿಟಿ ಇದು. ಇಂಥ ಯೂನಿವರ್ಸಿಟಿಗೆ ಇವತ್ತು ಈ ಸ್ಥಿತಿ ಬಂದೈತಲ್ಲ. ಈಗ ನಾವೇನಿಲ್ಲಿ ಸಿಂಡಿಕೇಟ್ ಮೆಂಬರ್ ಸಾಹೇಬ್ ಬಂದೇವಿ, ನಮ್ಮ ಮೇಲೆ ಜವಾಬ್ದಾರಿ ಭಾಳ ಐತಿ. ಈ ಭಾಗದ ಶಾಸಕರಿಗೆ ನಾವು ಹೋಗಿ ಮನವಿ ಮಾಡಬೇಕೀಗ, ಸಚಿವರಿಗೆ, ಉಸ್ತುವಾರಿ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ನಮ್ಮ ಉನ್ನತ ಶಿಕ್ಷಣ ಸಚಿವರಿಗೆ ನಾವೆಲ್ಲ ಈಗ ಹೋಗಿ ಇಲ್ಲಿ ಸ್ಥಿತಿಗತಿಯನ್ನು ಪ್ರಾರ್ಥನೆ ಮಾಡಿ ಹೇಳಿ, ಇದಕ್ಕೆ ಮೊದಲ ನಮಗೆ ನೀವು ರೊಕ್ಕ ಬೇಡ, ನಮಗೆ ನಮ್ಮ ದೂರ ಸಂಪರ್ಕ ಶಿಕ್ಷಣವನ್ನು ಜಾರಿ ಮಾಡಿಬಿಡ್ರಿ. ನಮಗೇನು ಮೊದ್ಲಿತ್ತಲ್ಲ ಅದನ್ನ ನಮ್ಗೆ ಕೊಟ್ರೆ ಒಂದು ಐವತ್ತು ಪರ್ಸೆಂಟ್ ನಾವಿಲ್ಲಿ ಆರ್ಥಿಕವಾಗಿ ನಾವಿಲ್ಲಿ ಸಬಲೀಕರಣ ಹಾಕಿ ನಾವು ಸುಳ್ಳೆ ಈಗ ಇ- ಇವತ್ತು ವಿ ಸಿ ಅವ್ರ ಮೇಲೆ ದೋಷಾರೋಪಣೆ ಮಾಡೋದು, ಇಲ್ಲಿದ್ದಂಥ ಅಧಿಕಾರಿಗಳ ಮೇಲೆ ದೋಷಾರೋಪಣೆ ಮಾಡಿದ್ರೆ ಆಗೋದಿಲ್ಲ. ವಾಸ್ತವಾಂಶ ಹಿಂಗೈತಿ. ಇಲ್ಲಿ ಗೌರ್ಮೆಂಟಿಂದ ಗ್ರ್ಯಾಂಟ್ ತರಬೇಕು. ಎದಕ್ಕೆ ಕೊಡ್ತೀರಿ? ಗ್ರ್ಯಾಂಟ್ ಕೊಡೋದು ಆಮೇಲೆ, ಮುಖ್ಯವಾಗಿ ನಮ್ದ ನಮಗೆ ಕೊಡ್ರಿ, ನಮ್ಮ ದೂರ ಸಂಪ ಸಂಪರ್ಕ ಶಿಕ್ಷಣ ಜಾರಿಗೆ ಮಾಡ್ರಿ. ಅರ್ಧಕ್ಕರ್ಧ ನಾವು ನಾವು ರಿಲೀಫ್ ಹಾಕೇವಿ. ದಯವಿಟ್ಟು ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ಒಂದು ಉನ್ನತೀಕರಣಕ್ಕೆ ಇದನ್ನು ಗೊಳಿಸ್ರಿ, ನಾನ್ ಟೀಚಿಂಗ್ ಸ್ಟಾಫ್ ತುಂಬ್ಕೋರಿ ಅಂತ ನಾ ಕಳಕಳಿಯಿಂದ ನಮ್ದ ಮಾಡ್ತೇನೆ.
ಸರ್, ತಾವು ಹೇಳೋ ಪ್ರಕಾರ ಇಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ ಈ ದೂರ ಸಂಪರ್ಕ ಶಿಕ್ಷಣ ಬಂದ್ರೆ ಇದ್ದಂತ ಎಲ್ಲ ಸಮಸ್ಯೆಗಳ ಬಗೆಹರಿಬೋದು ಅಂತ ಹೇಳ್ತಾರೆ.
ಫಿಫ್ಟಿ ಪರ್ಸೆಂಟ್ ಸಮಸ್ಯೆ ಬಗೆಹರಿತೈತೆ, ಫಿಫ್ಟಿ ಪರ್ಸೆಂಟ್. ಆಮೇಲೆ ನೀವು ಟೀಚಿಂಗ್ ನಾನ್ ಟೀಚಿಂಗ್ ಕಾಯಂ ತೊಗೊಂಡ್ರೆ ಅದಕ್ಕೂ ನೀವು ಸಮಸ್ಯೆ ಬಗೆಹರಿ. ಯಾಕಂದ್ರೆ ನಾವೀಗ ಭಾಳ ರೊಕ್ಕ ನಾವು ನಾವು ಕೊಟ್ಕೊಂತ ಹೊಂಟ್ಬಿಟ್ಟೇವಿ, ತೊಗೊಂಡೇ ಇಲ್ಲ ನಾವು. ಮತ್ತು ಮಕ್ಕಳಿಗೆ ನಾವೀಗ ಕಲಿಸ್ಬೇಕಂತಂದ್ರೆ ಟೀಚರ್ಸ್ ಬೇಕು. ಎಲಿಜಿಬಲ್ ಟೀಚರ್ಸಿಗೆ ನಾವು ಇಲ್ಲಿ ಸರಿಯಾಗಿ ನಾವು ಸಂಬಳ ನಾವು ನಿಗದಿ ಮಾಡಿಲ್ಲ, ಅವರು ಸ್ಟ್ರೈಕ್ ಮಾಡ್ತಿರ್ತಾರೆ. ಅದ್ರ ಬದಲಿ ಕಾಯಂ ತೊಗೊಂಬಿಡ್ರಿ, ಅದಕ್ಕೊಂದು ಮಾರ್ಗಸೂಚಿ ಮಾಡಿ ಕಾಯಂ ತಗೋರಿ, ಒಂದು ಅಕೌಂಟಬಿಲಿಟಿ ಇರ್ತೈತಿ.
ಕರ್ನಾಟಕ ಯೂನಿವರ್ಸಿಟಿ ಗತವೈಭವ, ಪಾವಟೆ ಸಾಹೇಬ್ರಿದ್ದಂಥ ಗತವೈಭವ ಇಲ್ಲಿ ಮರಳಿಸ್ಬೇಕಂದ್ರೆ ಮುಖ್ಯವಾಗಿ ಕಾಯಂ ಶಿಕ್ಷಕ ಶಿಕ್ಷಕೇತರನ್ನು ತಗೋಬೇಕು. ಈಗ ನಾವು ಎಲ್ಲರೂ ಇಲ್ಲಿ ಚಾರ್ಜ್ ತಗೊಂಡ್ಕೊಳ್ಳಿ, ಫಸ್ಟ್ ಮೀಟಿಂಗ್ ಆದ್ಕೊಂಡು ನಮ್ಮ ನಿಯೋಗ ತೊಗೊಂಡು ಹೋಗ್ತೀವಿ ನಾವು. ಹೋಗಿ ಮ- ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಹೈಯರ್ ಎಜುಕೇಷನ್ ಮಿನಿಸ್ಟರ್ ಅವರಿಗೆ ನಾವು ನಾವು ಪ್ರಾರ್ಥನೆ ಮಾಡ್ತೇವೆ. ಇಲ್ಲಿ ವಾಸ್ತವಾಂಶ ಹೇಳ್ತೇವೆ ಅವ್ರಿಗೆ.